ಎಲ್ಲರಿಗೂ ನಮಸ್ಕಾರಗಳು. ಕರ್ನಾಟಕದ ಜನಪದ ನೃತ್ಯ ಕಲೆಗಳು. ಕರ್ನಾಟಕದ ಜನಪದ ನೃತ್ಯ ಕಲೆಗಳು ವಿಶಿಷ್ಟ ಸಂಸ್ಕೃತಿಯನ್ನು ಪ್ರತಿಬಿಂಬಿಸುವ ಪ್ರಮುಖ ಭಾಗವಾಗಿದೆ. ಇವು ಜನರ ಹಬ್ಬ, ಧಾರ್ಮಿಕ ಉತ್ಸವಗಳು, ಸಾಮಾಜಿಕ ಸಂಭ್ರಮಗಳು ಮತ್ತು ಶ್ರಮಜೀವಿಗಳ ಜೀವನ ಶೈಲಿಯನ್ನು ಪ್ರತಿನಿಧಿಸುತ್ತವೆ. ಕರ್ನಾಟಕದಲ್ಲಿ ಹಲವಾರು ಪ್ರಚಲಿತ ಜನಪದ ನೃತ್ಯ ಶೈಲಿಗಳು ಇವೆ. ಅವುಗಳ ಪೈಕಿ ಕೆಲವುಗಳೆಂದರೆ ಯಕ್ಷಗಾನ. ಯಕ್ಷಗಾನವು ಕರ್ನಾಟಕದ ಜನಪದ ನೃತ್ಯ ಕಲೆಗಳಲ್ಲೊಂದಾಗಿದ್ದು, ಇದು ನಾಟಕ, ಸಂಗೀತ ಮತ್ತು ನೃತ್ಯವನ್ನು ಒಳಗೊಂಡಿರುವ ಕರ್ನಾಟಕದ ಪ್ರಮುಖ ಕಲೆಯಾಗಿದೆ. ಪ್ರಾಚೀನ ಪುರಾಣ ಮತ್ತು ಮಹಾಕಾವ್ಯಗಳ ಕಥಾಹಂದರವನ್ನು ಒಳಗೊಂಡಿರುತ್ತದೆ. ಬಹುತೇಕ ಕರಾವಳಿ ಕರ್ನಾಟಕ ಮತ್ತು ಕರ್ನಾಟಕಗಳಲ್ಲಿ ಹೆಚ್ಚು ಆಚರಣೆ ಮಾಡುತ್ತಾರೆ. ಇದು ಭರತನಾಟ್ಯ, ಕಥಕ್ಕಳಿ ಮತ್ತು ತುಳುನಾಡಿನ ಭೂತ ಆರಾಧನೆಯಂಥ ಕಲಾರೂಪಗಳ ಪ್ರಭಾವ ಪಡೆದಿದೆ. 16ನೇ ಶತಮಾನದಲ್ಲಿ ಈ ಕಲೆಯು ಪ್ರಭಾವ ಹೆಚ್ಚಾಯಿತು. ತುಳುನಾಡು ನೃತ್ಯ ತುಳುನಾಡು ಪ್ರದೇಶದಲ್ಲಿ ಪ್ರಸಿದ್ಧವಾದ ನೃತ್ಯ ರೂಪ. ಇದು ತುಳುನಾಡಿನ ಪುರಾತನ ಸಂಸ್ಕೃತಿಯ ಭಾಗವಾಗಿ ಹಲವು ಶತಮಾನಗಳ ಹಿಂದೆ ಹುಟ್ಟಿಕೊಂಡಿದೆ. ಶೌರ್ಯ, ಧೈರ್ಯ ಮತ್ತು ಶಕ್ತಿಯ ಪ್ರತೀಕವಾಗಿ ಈ ನೃತ್ಯವನ್ನು ಪರಿಗಣಿಸಲಾಗುತ್ತದೆ. ಇದು ವಿಶೇಷವಾಗಿ ಯಕ್ಷಗಾನದ ಭಾಗವಾಗಿ ಅಥವಾ ಹಬ್ಬ ಉತ್ಸವಗಳ ಸಂದರ್ಭದಲ್ಲಿ ಪ್ರದರ್ಶಿಸಲಾಗುತ್ತದೆ. ಮೂರನೇ ಜನಪದ ನೃತ್ಯ ವೀರಗಾಸೆ. ಹಿಂದೂ ಧಾರ್ಮಿಕ ಪುರಾಣಗಳ ಆಧರಿಸಿದ ನೃತ್ಯ. ಸಾಮಾನ್ಯವಾಗಿ ದಸರಾ ಹಬ್ಬದ ಸಂದರ್ಭದಲ್ಲಿ ಪ್ರದರ್ಶಿಸಲಾಗುತ್ತದೆ. ಶಕ್ತಿಯ ಸಂಕೇತವಾಗಿ ಚಾಮುಂಡೇಶ್ವರಿ ದೇವಿಯು ಮಹಿಷಾಸುರನನ್ನು ಕೊಂದ ಕಥೆಯನ್ನು ಪ್ರತಿನಿಧಿಸುತ್ತದೆ. ನೃತ್ಯದ ವೇಳೆ ನಾಟಕೀಯ ಶಾರೀರಿಕ ಚಾಲನೆ ಮತ್ತು ಭಂಗಿಗಳನ್ನು ಕಾಣಬಹುದು. ವೀರಗಾಸೆ ಕುಣಿತಕ್ಕೆ ವಿಶೇಷವಾಗಿ ಡೊಳ್ಳು, ತಾಳ, ಶಂಖ ಇತ್ಯಾದಿ ವಾದ್ಯಗಳ ಜೊತೆ ಹಾಡುಗಳನ್ನು ಬಳಸಲಾಗುತ್ತದೆ. ಕರ್ನಾಟಕದ ಸಂಸ್ಕೃತಿಯಲ್ಲಿ ಪ್ರಬಲವಾಗಿ ಹೆಚ್ಚು ಪ್ರಾಮುಖ್ಯತೆ ಪಡೆದಿದೆ. ಗೊಂಬೆ ಆಟ ದೊಡ್ಡ ದೊಡ್ಡ ಗೊಂಬೆಗಳ ವಿನ್ಯಾಸದೊಂದಿಗೆ ನಡೆಯುವ ನೃತ್ಯ. ದಸರಾ ಮತ್ತು ಇತರ ಹಬ್ಬಗಳಲ್ಲಿ ವಿಶೇಷವಾಗಿ ಕಾಣಬಹುದು. ಗೊಂಬೆಗಳ ನೃತ್ಯ ಭಾರತೀಯ ಪರಂಪರೆಯಲ್ಲಿ ಪುರಾತನ ಕಾಲದಿಂದಲೂ ಪ್ರಸಿದ್ಧವಾಗಿದೆ. ವಿಜಯನಗರ ಸಾಮ್ರಾಜ್ಯ ಮತ್ತು ಮೈಸೂರು ಒಡೆಯರ ಕಾಲದಲ್ಲಿ ಇದು ಹೆಚ್ಚು ಪ್ರಚಾರ ಪಡೆದಿದೆ. ಕಲಾವಿದರು ತಮ್ಮ ಮೈಮೇಲೆ ಹಲಗೆಯಂತಿರುವ ದೊಡ್ಡ ದೇಹದ ಶರೀರವನ್ನು ಕಟ್ಟಿಕೊಂಡು ಅದರೊಳಗೆ ನಿಂತು ನೃತ್ಯ ಮಾಡುತ್ತಾರೆ. ಕುಣಿತಗಳ ನೃತ್ಯಗಳ ಪ್ರಕಾರಗಳು: ಡೊಳ್ಳು ಕುಣಿತ, ಕೊಂಬು ಕುಣಿತ, ನಾಗಮಂಡಲ ಮತ್ತು ಭೂತಕೋಲ, ಹುಲಿವೇಷ. ಡೊಳ್ಳು ಕುಣಿತ ಹಳ್ಳಿ ಭಾಗದಲ್ಲಿ ಪ್ರಸಿದ್ಧವಾದ ನೃತ್ಯ. ಕೊಂಬು ಕುಣಿತ ಕತ್ತಿ ಹಿಡಿದು ಶೌರ್ಯ ತೋರಿಸುವ ನೃತ್ಯ ನಾಗಮಂಡಲ ಕುಣಿತ. ಕರಾವಳಿ ಕರ್ನಾಟಕದಲ್ಲಿ ದೇವತಾ ಆರಾಧನೆಯೊಂದಿಗೆ ನಡೆಯುವ ನೃತ್ಯ. ಹುಲಿವೇಷ ತುಳುನಾಡಿನಲ್ಲಿ ಪ್ರಸಿದ್ಧವಾದ ನೃತ್ಯ ರೂಪ. ಹುಲಿ ವೇಷ ಧರಿಸಿ ದಸರಾ ಹಬ್ಬ ಸಮಯದಲ್ಲಿ ಬೀದಿಯ ನೃತ್ಯ ಮಾಡುತ್ತಾರೆ. ಬೇತಾಳೆ ಕುಣಿತ ಹಳ್ಳಿಗಳಲ್ಲಿ ಪುರುಷರು ವಿಶೇಷ ವೇಷ ಧರಿಸಿ ಕುಣಿತವನ್ನು ಮಾಡುತ್ತಾರೆ. ಬೇತಾಳೆ ದೇವರನ್ನು ಪೂಜಿಸುವ ಸಂಪ್ರದಾಯದಿಂದ ಈ ನೃತ್ಯ ಹುಟ್ಟಿಕೊಂಡಿತು. ಜನರು ಗ್ರಾಮದ ಸಮಸ್ಯೆಗಳನ್ನು ಎದುರಿಸುತ್ತಿರುವಾಗ ವಿಶೇಷ ಹಬ್ಬಗಳ ಸಂದರ್ಭದಲ್ಲಿ ಈ ಕುಣಿತವನ್ನು ಮಾಡುತ್ತಾರೆ. ಬೇತಾಳೆ ಕುಣಿತ ಕರ್ನಾಟಕದ ಹಾಸ್ಯ ಪ್ರಕಾರದ ಜನಪದ ನೃತ್ಯವಾಗಿದ್ದು, ವಿಶೇಷವಾಗಿ ಕನ್ನಡ, ಧಾರವಾಡ ಮತ್ತು ಗದಗಗಳಲ್ಲಿ ಹೆಚ್ಚು ಪ್ರಸಿದ್ಧಿ ಪಡೆದಿದೆ. ಲಂಬಾಣಿ ನೃತ್ಯ ಲಂಬಾಣಿ ಜನಾಂಗದ ಮಹಿಳೆಯರು ಚಿನ್ನ, ಬೆಳ್ಳಿ ಆಭರಣ ಧರಿಸಿ ನೃತ್ಯ ಮಾಡುತ್ತಾರೆ. ಲಂಬಾಣಿ ನೃತ್ಯ ಕರ್ನಾಟಕದ ಬಂಜಾರ ಸಮುದಾಯದಲ್ಲಿ ಈ ಲಂಬಾಣಿ ನೃತ್ಯವನ್ನು ವಿಶೇಷವಾಗಿ ಕಾಣಬಹುದು. ಸಂತಾಲ, ಗೂಳಿ, ಲಂಬಾಣಿ, ಬಂಜಾರ ಎಂದು ಕರೆಯುವ ಜನಾಂಗದವರು ತಮ್ಮ ಹಬ್ಬಗಳು, ಮದುವೆಗಳು ಹಾಗೂ ವಿಶೇಷ ಸಂದರ್ಭದಲ್ಲಿ ಈ ಲಂಬಾಣಿ ನೃತ್ಯವನ್ನು ಮಾಡುತ್ತಾರೆ. ಇದನ್ನು ಹಾಸನ, ಬಳ್ಳಾರಿ, ಬೀದರ್, ವಿಜಯಪುರ ಮತ್ತು ಕಲಬುರಗಿ ಭಾಗಗಳಲ್ಲಿ ಹೆಚ್ಚು ಕಾಣಬಹುದು. ಕುಂಬಾರ ನೃತ್ಯ ಇದು ಕುಂಬಾರ ಮಡಕೆ ಮಾಡುವ ಸಮುದಾಯದಿಂದ ನಡೆಯುವ ನೃತ್ಯವಾಗಿದೆ. ಮಡಕೆ, ಪಾನೆ ಮುಂತಾದ ವಸ್ತುಗಳನ್ನು ಬಳಸಿಕೊಂಡು ನೃತ್ಯ ಮಾಡುತ್ತಾರೆ. ಅವರ ಕಲೆ ಮತ್ತು ಶ್ರಮವನ್ನು ಶ್ರಮಿಸಲು ಈ ನೃತ್ಯವನ್ನು ಪ್ರಾರಂಭಿಸಲಾಗಿತ್ತು. ಇದು ಜನಪದ ಸಂಸ್ಕೃತಿಯ ಪ್ರತಿಬಿಂಬ ಹಾಗೂ ಪ್ರಕೃತಿ ಮತ್ತು ಭಕ್ತಿಯ ಕಲಾತ್ಮಕ ಅಭಿನಯ ಎಂದು ಪರಿಗಣಿಸಲಾಗಿದೆ. ಎಲ್ಲರಿಗೂ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.